ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಟಿ ಟ್ವೆಂಟಿ World Cup ಸಲುವಾಗಿ ಮತ್ತೆ ಹೊಸ ರೂಲ್ಸ್ ಬರ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ World Cup ಗೆ. ಹಾಗಾಗಿ ಏನೇನು ರೂಲ್ಸ್ ಅಂತೀರಾ, ಹಾಗೆಯೇ ದಿನೇಶ್ ಕಾರ್ತಿಕ್ ಅವರು ಇವತ್ತಿಗೆ ಕ್ರಿಕೆಟ್ಗೆ, ಆಲ್ ಕ್ರಿಕೆಟ್ಗೆ ಅಂದ್ರೆ ಎಲ್ಲಾನು ಕೂಡ ಒಂದು ವಿಧ ಹೇಳಿದ್ದಾರೆ. ಅವರು ಮಾಡಿದಂಥ ಸಾಧನೆ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ಸ್ನೇಹಿತರೆ, ವಿಡಿಯೋ ಕೊನೆವರೆಗೂ ನೋಡ್ರಿ ಮೊದಲು. ಹಾಗೇನೆ ಕೊನೆವರೆಗೂ ನೋಡಿದ್ರೆ ಎಲ್ಲಾನು ಅರ್ಥವಾಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ, ಲೈಕ್ ಕೊಡ್ರಿ, ಬೆಲ್ ಐಕಾನ್ ಒತ್ತಿರಿ, ನಾವು ಮಾಡಿದಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗ ಈಗಾಗಲೇ ಮೊದಲನೇದಾಗಿ ನಾವು ಟಿ ಟ್ವೆಂಟಿ World Cup ನಲ್ಲಿ ಏನೇನು ಹೊಸ ರೂಲ್ಸ್ ನೋಡೋಣ. ಹಾಗಾಗಿ ಮೊದಲನೇ ರೂಲ್ಸು, ಒಂದು ಓವರ್ ಮುಗಿದ ನಂತರ ಇನ್ನೊಂದು ಓವರ್ಗೆ ಟೈಮಿಂಗ್ ಕೊಡ್ತಾರೆ. ಎಷ್ಟು ಅವಕಾಶ ಕೊಡ್ತಾರೆ? ಬರೀ ಅರವತ್ತು ಸೆಕೆಂಡ್ ಮಾತ್ರ ಅವಕಾಶ ಕೊಡ್ತಾರೆ. ಒಂದು ಸಂದರ್ಭಕ್ಕೆ ಒಂದು ಓವರ್ ಮುಗಿದ ನಂತರ ಅಂದ್ರೆ ಸ್ಲೋ ಓವರ್ ಆಗುತ್ತೆ ಅಂತ ಒಂದು ಉದ್ದೇಶದಲ್ಲಿ ಈ ರೂಲ್ಸ್ ತೆಗೆದುಕೊಂಡಿದ್ದಾರೆ. ಒಂದು ಓವರ್ ಮುಗಿದ ನಂತರ ಮತ್ತೊಂದು ಓವರ್ ಹಾಕೋಕೆ ಬರ್ತಾರಲ್ವಾ, ಅವಾಗ ಕೇವಲ ಒಂದು ಅರವತ್ತು ಸೆಕೆಂಡ್ ಚಾನ್ಸ್ ಕೊಡ್ತಾರೆ. ಒಂದು ಸಂದರ್ಭಕ್ಕೆ ಅರವತ್ತು ಸೆಕೆಂಡ್ಗಿಂತ ಮುಂದೆ ಹೋಯ್ತಪ್ಪ ಅಂದ್ರೆ ಅರವತ್ತೈದು ಅರವ ಎಪ್ಪತ್ತು ಸೆಕೆಂಡ್ ಮುಂದೆ ಹೋಯ್ತು, ಬಾಲ್ ಹಾಕುವಲ್ಲಿ ಒಂದು ಲೇಟ್ ಆಯ್ತಪ್ಪ ಅಂದ್ರೆ ಏನು ಪೆನಲ್ಟಿ ಕೊಡ್ತಾರೆ, ಏನ್ ದಂಡ ಹಾಕ್ತಾರೆ ಅಂದ್ರೆ ಬ್ಯಾಟ್ಸ್ಮನ್ ಇರ್ತಾರಲ್ಲ, ಆ ಬ್ಯಾಟ್ಸ್ಮನ್ ತಂಡಕ್ಕೆ ಒಟ್ಟಾರೆಗೆ ಐದು ರನ್ ಫ್ರೀ ಆಗಿ ಗಿಫ್ಟ್ ಆಗಿ ಕೊಡ್ತಾರೆ. ಇದೊಂದು ಹೊಸ ರೂಲ್ಸ್ ಆಗಿ ಬಂದಿದೆ ಮೊದಲನೇದಾಗಿ. ಎರಡನೇ ರೂಲ್ಸ್ ಏನಪ್ಪಾ ಅಂದ್ರೆ, ಇವಾಗ ಮತ್ತೆ ಈ ಇನ್ನಿಂಗ್ಸ್ ಬ್ರೇಕ್ ಆದಾಗ ಕೇವಲ ಒಂದು ಹತ್ತು ನಿಮಿಷ ಒಂದು ಟೈಮಿಂಗ್ ಇತ್ತು ಆಟಗಾರರಿಗೆ, ಇವಾಗ ಇಪ್ಪತ್ತು ನಿಮಿಷ ಒಂದು ಟೈಮಿಂಗ್ ಕೊಡ್ತಾ ಇದ್ದಾರೆ, ಟೈಮಿಂಗ್ ಹೆಚ್ಚಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಮೂರನೇ ರೂಲ್ಸ್ ಏನಪ್ಪಾ ಅಂದ್ರೆ ನೋಡ್ಬೋದು, ಮೊದಲ ಇನ್ನಿಂಗ್ಸು ಒಂದು ಪಾಯಿಂಟ್ ಇಪ್ಪತ್ತೈದು ಅಂದ್ರೆ ಒಂದು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗಡೆನೆ ಮುಗಿಬೇಕು. ಮೇಲೆ ಹೋದ್ರೆ ಒಂದು ಅಂದ್ರೆ ಸ್ಲೋ ಓವರ್ ಆಗಿ ಮೇಲಕ್ಕೆ ಹೋದ್ರೆ ಅಂದ್ರೆ ಒಂದು ಒಂದು ಗಂಟೆ ಮೂವತ್ತು ನಿಮಿಷ ಆದ್ರೆ ಒಂದು ಗಂಟೆ ನಲವತ್ತು ನಿಮಿಷ ಆಗುವ ಸಂದರ್ಭಕ್ಕೆ ಬತ್ತಪ್ಪ ಅಂದ್ರೆ ಅವಾಗ ಕೊನೆ ಓವರ್ನಲ್ಲಿ ದಂಡ ಹಾಕ್ತಾರೆ. ಏನಪ್ಪಾ ದಂಡ ಅಂತಾರೆ ಅಂದ್ರೆ ಹೊರಗಡೆ ಇರುವಂತ ಆಟಗಾರ, ಐದು ಆಟಗಾರರು ಹೊರಗಡೆ ಇರ್ತಾರೆ, ಉಳ್ಕಿದೆಲ್ಲ ಸರ್ಕಲ್ ಒಳಗಡೆ ಇರ್ತಾರೆ. ಹಾಗಾಗಿ ಹೊರಗಡೆ ಇರುವ ಆಟಗಾರರಲ್ಲಿ ಒಂದು ಆಟಗಾರ ಮತ್ತೆ ಸರ್ಕಲ್ ಒಳಗಡೆ ಬಂದು ಕೊನೆ ಓವರ್ ಮುಗಿಸಬೇಕಾಗುವಂತ ಇದೊಂದು ಪೆನಲ್ಟಿ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಹೊಸ ರೂಲ್ಸ್ ಕೂಡ ಬರ್ತಾ ಇದಾವೆ. ಮತ್ತೆ ಇಲ್ಲಿ ಎರಡು ಇನ್ನಿಂಗ್ಸ್ ಮುಗಿಬೇಕಾದ್ರೆ ಮೂರ್ ಮುನ್ನೂರ ಹತ್ತು ನಿಮಿಷಗಳು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಎರಡು ನೂರ ಐವತ್ತು ನಿಮಿಷ ಎಕ್ಸ್ಟ್ರಾ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇವೆಲ್ಲ ರೂಲ್ಸ್ ಒಂದು ಅಪ್ಲೈ ಆಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ World Cup ಅಂತ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ದಿನೇಶ್ ಕಾರ್ತಿಕ್ ಅವರು ನಮ್ಮ ನಮ್ಮ ಭಾರತ ತಂಡಕ್ಕೆ ಹಾಗೆ I P L ನಲ್ಲಿ ಅನೇಕ ರೀತಿಯಾಗಿ ಒಂದು ಸಾಧನೆ ಮಾಡಿದ್ದಾರೆ, ಅದ್ಭುತವಾದಂಥ ಸಾಧನೆ. ಅವರು ದಿನೇಶ್ ಕಾರ್ತಿಕ್ ಅವರು ಈಗಾಗಲೇ ಒಂದು ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ಆಲ್ ಕ್ರಿಕೆಟ್ಗೆ. ಇವಾಗ ಮುಂದಿನ ವಿಚಾರ ಅಂತೂ ಗೊತ್ತಿಲ್ಲ, ಆದ್ರೂ ಕೂಡ ಇವಾಗ ಟಿ ಟ್ವೆಂಟಿ World Cup ಆಗಿರ್ಬೋದು, O D I, test, I P L ಎಲ್ಲ ಕಡೆ ಒಂದು ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಒಂದು thanks ಅಂತ ಕೂಡ ಹೇಳಿದ್ದಾರೆ. ಅವರು ಯಾವ ರೀತಿಯಾಗಿ ಅಂದ್ರೆ ಇಲ್ಲಿ ಅವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಹುಟ್ಟಿದ್ರು. ಅವರು ಇವಾಗ ರೀಸೆಂಟ್ ಆಗಿ ಮೂವತ್ತೊಂಬತ್ತು ಏಜ್ ಇದೆ ಅಂದ್ರೆ, ಹಾಗಾಗಿ ಟೆಸ್ಟ್ಗೆ ಕೊಡ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಟೆಸ್ಟ್ ನಲ್ಲಿ ಏನ್ ಸಾಧನೆ ಮಾಡಿದ್ದಾರೆ ಅಂದ್ರೆ ಇಪ್ಪತ್ತಾರು ಪಂದ್ಯಗಳು ಆಡಿದ್ದಾರೆ, ಒಂದ್ ಸಾವಿರದ ಇಪ್ಪತ್ತೈದು ರನ್ ಮಾಡಿದ್ದಾರೆ, ಇಪ್ಪತ್ತೈದು ಎವರೇಜ್ ಇದೆ, ನಲವತ್ತೊಂಬತ್ತು ಸ್ಟ್ರೈಕ್ ರೇಟ್ ಇದೆ ಅಂತ ಹೇಳ್ಬೋದು ಟೆಸ್ಟ್ ನಲ್ಲಿ. ಹಾಗೆ ಓಡಿಐ ನಲ್ಲಿ ತೊಂಬತ್ನಾಲ್ಕು ಪಂದ್ಯ ಆಡಿದ್ದಾರೆ, ಒಂದು ಸಾವಿರದ ಏಳ್ನೂರ ಐವತ್ತು ಎರಡು ರನ್ ಮಾಡಿದ್ದಾರೆ, ಹಾಗಾಗಿ ಮೂವತ್ತು ಎವರೇಜ್ ಇದೆ. ಹಾಗೆ ಸ್ಟ್ರೈಕ್ ರೇಟ್ ನೋಡಿದ್ರೆ ಎಪ್ಪತ್ಮೂರು ಸ್ಟ್ರೈಕ್ ರೇಟ್ ಇದೆ ಸ್ನೇಹಿತರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಟಿ ಟ್ವೆಂಟಿಯಲ್ಲಿ ಅರವತ್ತು ಪಂದ್ಯ ಆಡಿದ್ದಾರೆ, ಆರುನೂರ ಎಂಬತ್ತಾರು ರನ್ ಮಾಡಿದ್ದಾರೆ, ಇಪ್ಪತ್ತಾರು ಎವರೇಜ್ ಇದೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಸ್ಟ್ರೈಕ್ ರೇಟ್ ನೋಡಿದ್ರೆ ನೂರ ನಲವತ್ತೆರಡು ಸ್ಟ್ರೈಕ್ ರೇಟ್ನಿಂದ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ I P L ನೋಡಬೇಕಾದ್ರೆ ನಾವು ಇವಾಗ ಎರಡು ನೂರ ಐವತ್ತೇಳು ಪಂದ್ಯ ಆಡಿದ್ದಾರೆ, ಅದು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರ ಹಿಡ್ಕೊಂಡು ಆರ್ ಸಿ ಬಿಯಲ್ಲೂ ಕೂಡ ಆಡಿದ್ದಾರೆ. ಒಟ್ಟಾರೆಯಾಗಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ರನ್ ಮಾಡಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಇಪ್ಪತ್ತಾರು ಪಾಯಿಂಟ್ ಫೋರ್ ಎವರೇಜ್ ಇದೆ. ಇಲ್ಲಿ ಸ್ಟ್ರೈಕ್ ರೇಟ್ ನೋಡಿದ್ರೆ ನೂರ ಮೂವತ್ತೈದು ಸ್ಟ್ರೈಕ್ ರೇಟ್ ಇದೆ. ಇತ್ತೀಚೆಗೆ ಎರಡು ವರ್ಷ ಮಾತ್ರ ಅತಿ ಚೆನ್ನಾಗಿ ಬ್ಯಾಟ್ಸ್ಮನ್ ಆಡಿದ್ದಾರೆ ದಿನೇಶ್ ಕಾರ್ತಿಕ್ ಅವರು. ಈ ರೀತಿಯಾಗಿ ಒಂದು ಕ್ರಿಕೆಟ್ ನಲ್ಲಿ ಅದ್ಭುತವಾದಂತಹ ಒಂದು ಸಾಧನೆ ಮಾಡಿದ್ದಾರೆ. ಹಾಗೆಯೇ ಫಸ್ಟ್ ಕ್ಲಾಸ್ ನಲ್ಲಿ ನೋಡ್ಬೇಕಾದ್ರೆ ಒಟ್ಟಾರೆಯಾಗಿ ನೂರ ಅರವತ್ತೇಳು ಪಂದ್ಯ ಆಡಿದ್ದಾರೆ, ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತು ರನ್ ಮಾಡಿದ್ದಾರೆ, ನಲವತ್ತು ಎವರೇಜು. ಈ ರೀತಿಯಾಗಿ ಒಂದು ಬ್ಯಾಟ್ ಬೀಸಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಲಿಸ್ಟ್ ಎ ನಲ್ಲಿ ನೋಡ್ಬೇಕಾದ್ರೆ ಎರಡು ನೂರ ಅರವತ್ತು ಪಂದ್ಯ ಆಡಿದ್ದಾರೆ, ಏಳು ಸಾವಿರದ ಆರುನೂರ ಇಪ್ಪತ್ತು ರನ್ ಮಾಡಿದ್ದಾರೆ. ಹಾಗಾಗಿ ನಲವತ್ತು ಎವರೇಜ್ ಇದೆ, ತೊಂಬತ್ತೆರಡು ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಆಲ್ ಫಾರ್ಮೆಟ್ಗೆ ಒಂದು ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ ದಿನೇಶ್ ಕಾರ್ತಿಕ್ ಅವರು. ಅವರಿಗೂ ಕೂಡ ಧನ್ಯವಾದಗಳು. ನಾವು ಯಾಕಂದ್ರೆ ಭಾರತ ತಂಡಕ್ಕೂ ಒಂದು ಅದ್ಭುತವಾದಂತಹ ಒಂದು ಪ್ರದರ್ಶನ ಕೊಟ್ಟಿದ್ದಾರೆ. I P L R C B ಪರವಾಗಿ ಚೆನ್ನಾಗಿ ಆಡಿದ್ದಾರೆ. ಅವರಿಗೂ ಕೂಡ ತುಂಬಾ ಅವರು ಮಾಡಿದಂತ ಒಂದು ಕರ್ತವ್ಯಕ್ಕೆ ತುಂಬಾ ಧನ್ಯವಾದಗಳು ಹೇಳುತ್ತಾ ಸ್ನೇಹಿತರೆ, ಈ ರೀತಿಯಾಗಿ ಇತ್ತು ಇವತ್ತಿನ ನ್ಯೂಸ್ ಅಂತ ಹೇಳ್ಬೋದಾಗಿದೆ. ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. ಬಾಯ್ ಬಾಯ್.